ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. 59 ರೂಪಾಯಿ ಕಟ್ಟಿ ರಾತ್ರೋರಾತ್ರಿ ಕೋಟ್ಯಾಧಿಪತಿಯಾದ ಯುವಕ. ಅದೃಷ್ಟ ಅಂದ್ರೆ ನಿಜವಾಗಲೂ ಇದೆ. dream 11 ಆ್ಯಪ್ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ವಿಷಯ. ಕ್ರಿಕೆಟ್ ಪ್ರೇಮಿಗಳಷ್ಟೇ ಅಲ್ಲ, ಕ್ರಿಕೆಟ್ ಆಡದ ಬಹುತೇಕರಿಗೂ dream 11 ಅಂದರೆ ಏನು ಎಂದು ತಿಳಿದಿರುತ್ತದೆ. ಈ ಆ್ಯಪ್ ಮೂಲಕ ಒಂದೇ ದಿನದಲ್ಲಿ ಶ್ರೀಮಂತರು ಆಗಬಹುದು, ಇನ್ನು ಕೆಲವೊಮ್ಮೆ ಹಣವೂ ಖಾಲಿಯಾಗಬಹುದು. ಇನ್ನು ಈಗಾಗಲೇ 2024ರ IPL 17ನೇ ಸೀಸನ್ ಆರಂಭವಾಗಿದೆ. ಈ ಮಧ್ಯ ಇಲ್ಲೊಬ್ಬ ಯುವಕ ರಾತ್ರೋರಾತ್ರಿ ಕೋಟ್ಯಾಧಿಪತಿಯಾಗಿದ್ದಾನೆ. IPL ಸಂದರ್ಭದಲ್ಲಿ dream 11 ಆ್ಯಪ್ ಬಳಸುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಅದೇ ರೀತಿ ಇಲ್ಲೊಬ್ಬ ಯುವಕ dream 11ನಲ್ಲಿ 1 ಕೋಟಿ ರೂಪಾಯಿ ಗೆದ್ದಿದ್ದಾನೆ. ಸಾಗರ್ ಭರತ್ ಎನ್ನುವ ಯುವಕ ಮೂಲತಃ ಜಮ್ಮು ಮತ್ತು ಕಾಶ್ಮೀರದವನು. ಈ ಯುವಕ ಇದೀಗ 1 ಕೋಟಿ ರು ಗೆದ್ದಿದ್ದಾನೆ. ಗ್ರಾಮದ ಜನರು ಸೇರಿಕೊಂಡು ಇವರಿಗೆ ಸನ್ಮಾನ ಮಾಡಿದ್ದಾರೆ. ಗೆಲುವಿನ ನಂತರ ಸಾಗರ್ ತುಂಬಾನೇ ಸಂತಸಗೊಂಡಿದ್ದಾರೆ. Dream 11ನಲ್ಲಿ ಗೆದ್ದ ನಂತರ ಸಾಗರ್ ಸ್ಟಾರ್ ಆಗಿದ್ದಾರೆ. ಇನ್ನು 2022ರಿಂದ ಈ ಗೆಲುವಿಗಾಗಿ ಪ್ರಯತ್ನಿಸುತ್ತಿದ್ದೇನೆ ಎಂದು ಸಾಗರ್ ಹೇಳಿಕೊಂಡಿದ್ದಾರೆ. ಇನ್ನು ಗೆದ್ದ ಹಣದಿಂದ ಕುಟುಂಬಕ್ಕೆ ತುಂಬಾನೇ ಸಹಕಾರಿಯಾಗಿದೆ ಎಂದು ಸಹ ಹೇಳಿದ್ದಾರೆ. ಈ ಹಣವನ್ನು ಏನು ಮಾಡುತ್ತೀರಿ ಎಂದು ಸಾಗರ್ ಅನ್ನು ಕೇಳಿದಾಗ ಅವರು ಪೋಷಕರೊಂದಿಗೆ ಆಲೋಚಿಸಿ ನಂತರ ಹಣವನ್ನು ಹೂಡಿಕೆ ಮಾಡುವುದಾಗಿ ಹೇಳಿದ್ದಾರೆ. ಇನ್ನು ಈ ಜರ್ನಿಯಲ್ಲಿ ಸಾಗರ್ ಅವರು ಸಾವಿರಾರು ಹಣ ಗಳಿಸಿದ್ದಾರೆ ಮತ್ತು ಅಷ್ಟೇ ಹಣ ಕಳೆದುಕೊಂಡಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ವೀಕ್ಷಕರೇ, dream 11 ಆ್ಯಪ್ ಅನ್ನು ಬಳಸಿಕೊಂಡು ಆಟವಾಡುವುದು ಸರಿಯೇ ಅಥವಾ ತಪ್ಪು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾದ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.